Hi, welcome to our Karunaduadda YouTube channel. K P S C ಮತ್ತು ಕೆ ಇ ಎ ಕಡೆಯಿಂದ ಗ್ರೂಪ್ ಸಿ ನೋಟಿಫಿಕೇಷನ್ಸ್ ಆಗಿದೆ. ಸೊ ಅದಕ್ಕೆ ನಾವು ನಮ್ಮ ಚಾನಲ್ನಲ್ಲಿ ಎಲ್ಲ ಸಬ್ಜೆಕ್ಟ್ದು topic wise M C Q ಕ್ವಶನ್ಸ್ಗಳನ್ನ upload ಮಾಡ್ತಾ ಇದ್ದೀವಿ. ಇದರಿಂದ ನೀವು ಆ ಎಲ್ಲ ಟಾಪಿಕ್ನ ಓದಿದ ನಂತರ ಎಮ್ ಸಿ ಕ್ಯೂನ ಅಟೆಂಡ್ ಮಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾವು ಪೊಲಿಟಿದು ಫಸ್ಟ್ ಚಾಪ್ಟರ್ ಪ್ರಿಯಾಂಬಲ್ ಬಗ್ಗೆ ಎಮ್ ಸಿ ಕ್ಯೂನ ಅಪ್ಲೋಡ್ ಮಾಡಿದ್ದೀವಿ. ಒಳ್ಳೆ ಕ್ವಶನ್ಸ್ನ ತರೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇದು ನಿಮ್ಮ ಸ್ಟಡಿಗೆ ಹೆಲ್ಪ್ ಆಗುತ್ತೆ. ಮೊದಲನೇ ಕ್ವಶನ್ ಬಂದು, ಯಾವ ಪದವನ್ನು ಭಾರತೀಯ ಸಂವಿಧಾನ ಪೀಠದಲ್ಲಿ ಬರೆಯಲಾಗಿಲ್ಲ? ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ನ ಕೊಟ್ಟಿದ್ದಾರೆ: ಸಾರ್ವಭೌಮ, ಸಮಾಜವಾದಿ, ಪ್ರಜಾಪ್ರಭುತ್ವ ಮತ್ತು ಭಾರತೀಯರು ಅಂತ. ಇದರಲ್ಲಿ ಸಾರ್ವಭೌಮ, ಸಮಾಜವಾದಿ, ಪ್ರಜಾಪ್ರಭುತ್ವ ಮತ್ತು ಭಾರತೀಯರು ಆಪ್ಷನ್ಗಳಲ್ಲಿ ಯಾವ ಪದ ಭಾರತ ಸಂವಿಧಾನ ಪೀಠಿಕೆಯಲ್ಲಿ ಇಲ್ಲ ಅಂತ ಕ್ವಶನ್ ಕೇಳಿರೋದು. ಇದಕ್ಕೆ ಉತ್ತರ ಡಿ, ಭಾರತೀಯರು. ಮೇಲಿನ ಮೂರು ಪದಗಳು ಕೂಡ ಪೀಠಿಕೆಯಲ್ಲಿ ಬಳಕೆಯಾಗಿದೆ. ಭಾರತೀಯರು ಅಂತ ಬಳಕೆಯಾಗಿಲ್ಲ, ಭಾರತದ ಪ್ರಜೆಗಳಾದ ನಾವು ಅಂತ ಬಳಕೆಯಾಗಿದೆ. ಸೊ ಇದಕ್ಕೆ ಉತ್ತರ ಡಿ, ಭಾರತೀಯರು. ಸೊ ಎರಡನೇ ಕ್ವಶನ್ ಬಂದ್ಬಿಟ್ಟು, ಈ ಕೆಳಗಿನ ಯಾವ ಹೇಳಿಕೆಗಳು ನಿಜವಲ್ಲ? ಭಾರತೀಯ ಸಂವಿಧಾನದ ಅನುಷ್ಠಾನದ ದಿನಾಂಕ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಆಗಿದೆ. ಸೆಕ್ ಬಿ ಸೆಕ್ಯುಲರ್ ಪದವನ್ನು ನಲವತ್ತೆರಡನೇ ಸಂವಿಧಾನದ ತಿದ್ದುಪಡಿಯಿಂದ ಸೇರಿಸಲಾಗಿದೆ. ಸಿ ನಲವತ್ತೆರಡನೇ ಸಾಂವಿಧಾನಿಕ ತಿದ್ದುಪಡಿಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮಾಡಲಾಯಿತು. ಡಿ ಭಾರತೀಯ ಸಂವಿಧಾನದಲ್ಲಿ ರಷ್ಯಾದ ಕ್ರಾಂತಿಯಿಂದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ತೆಗೆದುಕೊಳ್ಳಲಾಗಿದೆ. ಇದರಲ್ಲಿ ಯಾವ ಹೇಳಿಕೆ ತಪ್ಪು ನಿಜವಲ್ಲ, ಮೀನ್ಸ್ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಸೊ ನಾವಿದರಲ್ಲಿ ನೋಡೋದಾದರೆ ಸೆಕ್ಯುಲರ್ ಪದವನ್ನು ನಲವತ್ತೆರಡನೇ ತಿದ್ದುಪಡಿಯಿಂದ ಸೇರಿಸಲಾಗಿದೆ, ಇದು ಸರಿಯಾದ ಆಯ್ಕೆ. ಅದನ್ನ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮಾಡಲಾಗಿದೆ. ಮತ್ತು ರಷ್ಯಾದ ಕ್ರಾಂತಿಯಿಂದ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ತೆಗೆದುಕೊಳ್ಳಲಾಗಿದೆ. ಈ ಮೂರು ವಿಷಯಗಳಂತೂ ಕರೆಕ್ಟು, ಅದು ನಮಗೆ ಗೊತ್ತಿರೋದು. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಉತ್ತರ ಎ, ಭಾರತೀಯ ಸಂವಿಧಾನ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಅಲ್ಲ, ನಮ್ಮ ಸಂವಿಧಾನ ಅನುಷ್ಠಾನಕ್ಕೆ ಬಂದಿದ್ದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಆಗಿದೆ. ಸೊ ಮೂರನೇ ಕ್ವಶನ್ ಬಂದ್ಬಿಟ್ಟು, ಸಾರ್ವಭೌಮ ಭಾರತ ವಿಷಯದಲ್ಲಿ ಯಾವ ಹೇಳಿಕೆ ಸರಿಯಾಗಿಲ್ಲ? ಎ ಭಾರತವು ಯಾವುದೇ ದೇಶದ ಮೇಲೆ ಅವಲಂಬಿತವಾಗಿಲ್ಲ. ಬಿ ಭಾರತವು ಬೇರೆ ಯಾವುದೇ ದೇಶದ ವಸಾಹತು ಅಲ್ಲ. ಸಿ ಭಾರತವು ತನ್ನ ದೇಶದ ಯಾವುದೇ ಭಾಗವನ್ನು ಬೇರೆ ಯಾವುದೇ ದೇಶಕ್ಕೆ ನೀಡಬಹುದು. ಭಾರತವು ತನ್ನ ಆಂತರಿಕ ವ್ಯವಹಾರಗಳಲ್ಲಿ ಯು ಎನ್ ಅನ್ನು ಪಾಲಿಸಲು ಬದ್ಧವಾಗಿದೆ. ಈ ವಿಷಯಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿಲ್ಲ ಅಂತ ಕ್ವಶನ್ ಕೇಳಿರೋದು. ಸೊ ಇದಕ್ಕೆ ಉತ್ತರ ಭಾರತ ಯಾವುದೇ ದೇಶದ ಮೇಲೆ ಅವಲಂಬಿತವಾಗಿಲ್ಲ, ಇದು ಸರಿಯಾಗಿದೆ. ಭಾರತವು ಬೇರೆ ಯಾವುದೇ ದೇಶದ ವತಾಹ ವಸಾಹತು ಅಲ್ಲ. ಸೊ ಇದು ಕರೆಕ್ಟಾಗಿದೆ. ಭಾರತವು ತನ್ನ ದೇಶದ ಯಾವುದೇ ಭಾಗವನ್ನು ಬೇರೆ ಯಾವುದೇ ದೇಶಕ್ಕೆ ನೀಡಬಹುದು. ಹೌದು, ಇದು ಭಾರತದ ಸ್ವಂತ ನಿರ್ಧಾರವಾಗಿರುತ್ತೆ. ಯಾವುದು ಯಾವುದೇ ದೇಶಕ್ಕಾದರೂ ನೀಡಬಹುದು. ಅದಕ್ಕೆ ಬೇರೆ ಯಾವ ದೇಶದ ಪರ್ಮಿಷನ್ ಬೇಕಾಗಿಲ್ಲ. ಭಾರತವು ತನ್ನ ಆಂತರಿಕ ವ್ಯವಹಾರಗಳಲ್ಲಿ ಯು ಎನ್ ಅನ್ನು ಪಾಲಿಸಲು ಬದ್ಧವಾಗಿದೆ. ಇದು ರಾಂಗ್ ಆಗಿರೋದು. ಯಾಕಂದರೆ ಭಾರತವು ತನ್ನ ಆಂತರಿಕ ವ್ಯವಹಾರಗಳಲ್ಲಿ ಯಾವುದೇ ಬಾಹ್ಯ ಏಜೆನ್ಸಿಗಳಾಗಿರಬಹುದು, ದೇಶಗಳಾಗಿರಬಹುದು, ಯಾವುದೇ ಬಾಹ್ಯ ಶಕ್ತಿಗಳಿಗೆ ಆಂತರಿಕ ವ್ಯವಹಾರಗಳಲ್ಲಿ ಆರ್ಡರ್ ಮಾಡೋಕ್ಕೆ ಇದು ಅವಕಾಶನ ಕೊಟ್ಟಿಲ್ಲ. ಸೊ ಆನ್ಸರ್ is ಭಾರತವು ತನ್ನ ಆನ್ಸರ್ is D, ಭಾರತವು ತನ್ನ ಆಂತರಿಕ ವ್ಯವಹಾರಗಳಲ್ಲಿ ಯು ಎನ್ ಅನ್ನು ಪಾಲಿಸಲು ಬದ್ಧವಾಗಿದೆ. ಹಾಗಂತ ಯು ಎನ್ ಹೇಳೋ ಎಲ್ಲ ರೂಲ್ಸ್ನು ಇದು ಪಾಲಿಸಲ್ಲ ಅಂತ ಅಲ್ಲ, ಬಟ್ ಆಂತರಿಕ ವ್ಯವಹಾರಗಳಲ್ಲಿ ಭಾರತವು ತನ್ನದೇ ಆದ ಸಾರ್ವಭೌಮತ್ವವನ್ನು ಹೊಂದಿದ್ದು ಇದು ಯು ಎನ್ ಅನ್ನು ಪಾಲಿಸೋಕ್ಕೆ ಮ್ಯಾಂಡೇಟರಿ ಆಗಿಲ್ಲ. ಸೊ ಭಾರತಕ್ಕೆ ಯಾವುದು ಒಳ್ಳೆಯದೋ ಅದನ್ನು ಭಾರತ ಮಾಡಬಹುದು. ಯು ಎನ್ಗೆ ಪಾಲ್ ಕಂಪ್ಲೀಟಾಗಿ ಪಾಲಿಸಲೇಬೇಕು ಅನ್ನೋ ಷರತ್ತಿಲ್ಲ. ನಾಲ್ಕನೇ ಕ್ವೆಶನ್ ಬಂದು, ಈ ಕೆಳಗೆ ಕೊಟ್ಟಿರುವ ಹೇಳಿಕೆಗಳನ್ನು ಗಮನಿಸಿ. ಸಂವಿಧಾನದ ಪೀಠಿಕೆಯು ನ್ಯಾಯಸಮ್ಮತವಾಗಿದೆ. ಪೀಠಿಕೆಯನ್ನು ಇಂಗ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆದುಕೊಳ್ಳಲಾಗಿದೆ. ಆಪ್ಷನ್ ಬಂದ್ಬಿಟ್ಟು ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, ಒಂದು ಮತ್ತು ಎರಡು ಸರಿ, ಒಂದು ಮತ್ತು ಎರಡು ತಪ್ಪು ಅಂತ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸಂವಿಧಾನ ಪೀಠಿಕೆಯು ನ್ಯಾಯಸಮ್ಮತವಾಗಿದೆ, ಈ ಆಪ್ಷನ್ ಬಂದ್ಬಿಟ್ಟು ರಾಂಗ್ ಆಗುತ್ತೆ. ಯಾಕಂದರೆ ನ್ಯಾಯಸಮ್ಮತ ಅಂದರೆ ಜಸ್ಟಿಸಿಯಬಲ್, ಪೀಠಿಕೆಯು ನಾನ್ ಜಸ್ಟಿಸಿಯಬಲ್ ಆಗಿದೆ. ನೀವು ಇದರಲ್ಲಿ ಏನಾದರೂ ನಿಮಗೆ ಜಸ್ಟಿಸ್ ಸಿಕ್ಕಿಲ್ಲ ಅಂತ ನೀವು ಸುಪ್ರೀಂ ಕೋರ್ಟ್ಗೆ ಕೋರ್ಟಿಗೆ ಹೋಗೋಕ್ಕಾಗಲ್ಲ ಡೈರೆಕ್ಟಾಗಿ. ನೀವು ಫಂಡಮೆಂಟಲ್ಸ್ ರೈಟ್ಸ್ ಏನಾದರೂ ವೈಲೇಟ್ ಆದರೆ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಬಟ್ ಇಲ್ಲಿ ಹೋಗೋಕ್ಕಾಗಲ್ಲ. ಹಾಗಾಗಿ ಫಸ್ಟ್ ಒನ್ ಆಪ್ಷನ್ನು ರಾಂಗ್ ಆಗುತ್ತೆ. ಎರಡನೇ ಆಪ್ಷನು ಪೀಠಿಕೆಯನ್ನು ಇಂಗ್ಲೆಂಡ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ, ಇದು ಕೂಡ ಆಪ್ಷನ್ನು ರಾಂಗ್ ಆಗುತ್ತೆ. ಯಾಕಂದರೆ ನಾವು ಸಂವಿಧಾನ ಪೀಠಿಕೆಯನ್ನು ಅಮೇರಿಕಾ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಸೊ ಎರಡು ಆಪ್ಷನ್ ಕೂಡ ತಪ್ಪು. ಹಾಗಾಗಿ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಡಿ, ಒಂದು ಮತ್ತು ಎರಡು ಕೂಡ ತಪ್ಪು. Answer is D. ಐದನೇ ಕ್ವಶನ್ ಬಂದು, ಕೆ ಎಂ ಮುನ್ಷಿ ಅವರು ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಸಂವಿಧಾನ ಕರಡು ಸಮಿತಿ, ಪೀಠಿಕೆ ಸಮಿತಿ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಈ ಕೆಳಗಿನ ಯಾವುದು ಅಲ್ಲ. ಕೆ ಎಂ ಮುನ್ಷಿ ಅವರು ಸಂವಿಧಾನ ರಚನಾ ಸಮಿತಿಯಲ್ಲಿ ಕೆಲಸ ಮಾಡ್ತಿದ್ರು. ಸೊ ಯಾವ ಸಮಿತಿಗೆ ಅವರು ಸಂಬಂಧಪಟ್ಟಿದ್ದಾರೆ ಅಂತ ಕ್ವೆಶನ್ಸ್ ಕೇಳಿದ್ದಾರೆ. ಇದ್ರದ್ದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ, ಸಂವಿಧಾನ ಕರಡು ಸಮಿತಿಗೆ ಸಂಬಂಧಪಟ್ಟಿರ್ತಾರೆ ಅವರು. ಆರನೇ ಕ್ವಶನ್ ಬಂದ್ಬಿಟ್ಟು, ಪೀಠಿಕೆ ಸಂವಿಧಾನದ ಭಾಗ, ಅದನ್ನು ತಿದ್ದುಪಡಿ ಮಾಡಬಹುದು ಎಂದು ಸುಪ್ರೀಂ ಕೋರ್ಟ್ ಯಾವ ತೀರ್ಪಿನ ಮೂಲಕ ಪ್ರ ಯಾವ ಪ್ರಕರಣದ ಮೂಲಕ ತೀರ್ಪು ನೀಡಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ ಬಂದ್ಬಿಟ್ಟು ಬೇರೆ ಬೇರೆ ಪ್ರಕರಣ ಹತ್ತೊಂಬತ್ತು ನೂರ ಅರವತ್ತು, ಕೇಶವಾನಂದ ಭಾರತಿ ಪ್ರಕರಣ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಗೋಲಕ್ನಾಥ್ ಪ್ರಕರಣ ಹತ್ತೊಂಬತ್ತು ನೂರ ಅರವತ್ತೇಳು, ಸಜ್ಜನ್ ಸಿಂಗ್ ಪ್ರಕರಣ ಹತ್ತೊಂಬತ್ತು ನೂರ ಅರವತ್ತೈದು ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಆನ್ಸರ್ ಬಂದ್ಬಿಟ್ಟು Kesavananda Bharati case nineteen seventy three. ಈ ಕೇಸ್ ತುಂಬ ಇಂಪಾರ್ಟೆಂಟ್ ಕೇಸ್ ಆಗಿತ್ತು. ಇದು ಲಾರ್ಜೆಸ್ಟ್ ಬೆಂಚ್ ನಡೆಸಿರ್ತಕ್ಕಂಥ ಒಂದು ಪ್ರಕರಣ. ಈ ಪ್ರಕರಣದಲ್ಲಿ ಬೇಸಿಕ್ ಸ್ಟ್ರಕ್ಚರ್ನ ಡಿಫೈನ್ ಮಾಡಿದ್ದಾರೆ. ಅಂದರೆ ಬೇಸಿಕ್ ಸ್ಟ್ರಕ್ಚರ್ಗೆ ಯಾವುದೇ ರೀತಿ ವೈಲೇಟ್ ಆಗದಂತೆ ತಿದ್ದುಪಡಿ ಮಾಡಬಹುದು ಅಂತ ಹೇಳಿದರು. ಇದಕ್ಕೂ ಮುಂಚೆ ಪೀಠಿಕೆ ಸಂವಿಧಾನದ ಭಾಗ ಅಲ್ಲ ಅಂತ ಹೇಳಿದರು, ಸುಪ್ರೀಂ ಕೋರ್ಟಲ್ಲಿ ತೀರ್ಪು ನೀಡಿತು. ಬಟ್ ಈ ಪ್ರಕರಣದ ಮೂಲಕ ಪೀಠಿಕೆ ಸಂವಿಧಾನದ ಭಾಗ ಅಂತ ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನು ತಾನೇ ರಿವ್ಯೂ ಮಾಡಿತು. ಸೊ ಇದ್ರದ್ದು ಆನ್ಸರ್ ಬಂದ್ಬಿಟ್ಟು ಬಿ ಕೇಶವಾನಂದ ಭಾರತಿ ಪ್ರಕರಣ ನೈನ್ಟೀನ್ ಸೆವೆಂಟಿ ತ್ರೀ. ಏಳನೇ ಕ್ವಶನ್ ಬಂದ್ಬಿಟ್ಟು ಸೆಕ್ಯುಲರ್ನ ನಿಜವಾದ ಅರ್ಥವೇನು? ಸರ್ಕಾರದ ದೃಷ್ಟಿಯಲ್ಲಿ ಎಲ್ಲ ಧರ್ಮಗಳು ಸಮಾನ, ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದ ಧರ್ಮಕ್ಕೆ ವಿಶೇಷ ಪ್ರಾಮುಖ್ಯತೆ, ಒಂದು ಧರ್ಮವನ್ನು ಸರ್ಕಾರವು ಉತ್ತೇಜಿಸುತ್ತದೆ, ಈ ಕೆಳಗಿನ ಯಾವುದು ಅಲ್ಲ ಅಂತ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೆಕ್ಯುಲರ್ ಅನ್ನೋ ಪದವನ್ನು ನಲವತ್ತೆರಡನೇ ತಿದ್ದುಪಡಿ ಮೂಲಕ ನಮ್ಮ ಸಂವಿಧಾನದ ಪೀಠಿಕೆಗೆ ಸೇರಿಸಲಾಯಿತು. ಇದನ್ನು ನಾವು ಆಲ್ರೆಡಿ ನೋಡಿದ್ದೀವಿ. ಸೊ ಈ ಸೆಕ್ಯುಲರ್ ಪದದ ನಿಜವಾದ ಅರ್ಥವೇನು ಅಂತ ಕೇಳಿದ್ದಾರೆ. ನಮ್ಮ ಸಂವಿಧಾನದಲ್ಲಿ ಯಾವುದೇ ಧರ್ಮವನ್ನು ನಾವು ಓ ಹಿಂದೂ ಧರ್ಮ ಅಥವಾ ಮುಸ್ಲಿಂ ಧರ್ಮ ಅಂತ ಯಾವುದೇ ಧರ್ಮವನ್ನು ಪ್ರಿಡಿಕ್ಟ್ ಮಾಡಿಲ್ಲ. ಸೊ ಒಂದು ಧರ್ಮ ನಮ್ಮ ಸರ್ಕಾರದ ಧರ್ಮ ಆಗಿರುವುದಿಲ್ಲ, ಯಾವುದೇ ಧರ್ಮ ಸರ್ಕಾರದ ಧರ್ಮ ಆಗಿರುವುದಿಲ್ಲ. ಹಾಗಾಗಿ ಸೆಕ್ಯುಲರ್ ಅಂತ ಅಂದರೆ ಸರ್ಕಾರದ ದೃಷ್ಟಿಯಲ್ಲಿ ಎಲ್ಲ ಧರ್ಮಗಳು ಸಮಾನ, ಯಾವುದೇ ಒಂದು ಧರ್ಮವನ್ನು ಅಲ್ಲಗಳೆದಿಲ್ಲ, ಯಾವುದೇ ಧರ್ಮವನ್ನು ನಮ್ಮ ರಾಷ್ಟ್ರ ಧರ್ಮ ಅಂತ ಸ್ವೀಕರಿಸಿಲ್ಲ. ಸೊ ಆನ್ಸರ್ ಬಂದ್ಬಿಟ್ಟು ಉತ್ತರ ಎ, ಸರ್ಕಾರದ ದೃಷ್ಟಿಯಲ್ಲಿ ಎಲ್ಲ ಧರ್ಮಗಳು ಸಮಾನ. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು ಬೇರೆ ಬೇರೆ ಪ್ರಕರಣಕ್ಕೆ ಯಾವ ವರ್ಷ ಸಂಬಂಧಿಸಿ? ಆಪ್ಷನ್ಸ್ ಬಂದ್ಬಿಟ್ಟು nineteen seventy two, seven nineteen seventy six, nineteen seventy, nineteen sixty. ಈ ಬೆರುಬೇರಿ ಅಂತ ಅಂದರೆ ಇದೊಂದು ಪ್ರದೇಶ. ಇಂಡಿಯಾ ಇಂಡಿಪೆಂಡೆನ್ಸ್ ಆದ ನಂತರ ಈ ಬೆರುಬೇರಿ ಅನ್ನೋ ಪ್ರದೇಶನ ಬಾಂಗ್ಲಾದೇಶಕ್ಕೆ ಸೇರಿಸ್ಬೇಕು ಅಥವಾ ಭಾರತಕ್ಕೆ ಸೇರಿಸ್ಬೇಕು ಅಂತ ಕಾನ್ಫ್ಲಿಕ್ಟ್ ಇತ್ತು. ಸೊ ಆಗ ಈ ಬೇರೆ ಬೇರೆ ಭಾರತ ಈ ಬೇರೆ ಬೇರೆ ಪ್ರದೇಶವನ್ನು ಬಾಂಗ್ಲಾದೇಶಕ್ಕೆ ಬಿಟ್ಕೊಡ್ತು. ಸೊ ಆಗ ಈ ಪ್ರಕರಣ ದಾಖಲಾಗಿದ್ದು, ಬೇರೆ ಬೇರೆ ಪ್ರದೇಶವನ್ನು ಹೇಗೆ ಬಾಂಗ್ಲಾದೇಶಕ್ಕೆ ಕೊಡಲಾಯಿತು, ಅದಕ್ಕೆ ಅಧಿಕಾರ ಇದೆಯಾ ಭಾರತಕ್ಕೆ ಅಂತ. ಸೊ ಈ ಪ್ರಕರಣ ನಡೆದಿದ್ದು ಯಾವ ವರ್ಷ ಅಂತ ಕ್ವೆಶನ್ ಕೇಳಿದ್ದಾರೆ. ಈ ಕ್ವೆಶನ್ ಬ ಸಾರಿ ಈ ಪ್ರಕರಣ ಬಂದ್ಬಿಟ್ಟು ನೈನ್ಟೀನ್ ಸಿಕ್ಸ್ಟೀನಲ್ಲಿ ನಡೆದಿರೋದು. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ ಉತ್ತರ ಡಿ, ನೈನ್ಟೀನ್ ಸಿಕ್ಸ್ಟಿ ಬೇರೆ ಬೇರೆ ಪ್ರಕರಣ ನಡೆದಿದ್ದು. ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು ಭಾರತೀಯ ಸಂವಿಧಾನದಲ್ಲಿ ಸಾಮಾಜಿಕ ಸಮಾನ ಅರ್ಥವೇನು? ಆಪ್ಷನ್ಸ್ ಬಂದ್ಬಿಟ್ಟು ಅವಕಾಶಗಳ ಕೊರತೆ, ಸಮಾನತೆಯ ಕೊರತೆ, ಸಮಾಜಗಳ ಎಲ್ಲ ವಿಭಾಗಗಳಿಗೆ ಸಮಾನ ಅವಕಾಶಗಳು, ಈ ಕೆಳಗಿನ ಯಾವುದು ಅಲ್ಲ ಅಂತ ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಸಾ ನಮ್ಮ ಸಂವಿಧಾನದ ಪ್ರಕಾರ ಸಾಮಾಜಿಕ ಸಮಾನತೆ ಅಂದರೆ ಏನು ಅಂತ ಕ್ವೆಶನ್ ಕೇಳಿರೋದು. ಸಾಮಾಜಿಕ ಸಮಾನತೆ ಅಂತ ಅಂದರೆ ಈ ಕೆಳಗಿನ ಆಪ್ಷನ್ಗಳಲ್ಲಿ ಸಮಾಜದ ಎಲ್ಲ ವಿಭಾಗಗಳಿಗೆ ಸಮಾನ ಅವಕಾಶಗಳು ಅನ್ನೋದು ಸರಿಯಾಗುತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ಸಿ.
ಸಮಾಜದ ಎಲ್ಲ ವಿಭಾಗಗಳಿಗೆ ಸಮಾನ ಅವಕಾಶಗಳನ್ನ ಒದಗಿಸುವುದು ನಮ್ಮ ಸಂವಿಧಾನದ ಉದ್ದೇಶ. ನೆಕ್ಸ್ಟ್ ಕ್ವಶನ್ನು, ಈ ಕೆಳಗಿನವರಲ್ಲಿ ಯಾರು ಭಾರತೀಯ ಸಂವಿಧಾನದ ಪೀಠಿಕೆಯು ಸಂವಿಧಾನದ ಕೀನೋಟ್ ಎಂದು ಹೇಳಿದರು ಅಂತ ಕ್ವೆಶನ್ ಕೇಳಿದ್ದಾರೆ. ಫೇಮಸ್ ವ್ಯಕ್ತಿಗಳು ನಮ್ಮ ಸಂವಿಧಾನದ ಬಗ್ಗೆ ಕೆಲವೊಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಅದನ್ನೆಲ್ಲ ಓದ್ಕೊಬೇಕಾಗುತ್ತೆ. ಇಲ್ಲಿ ಸಂವಿಧಾನದ ಕೀನೋಟ್ ಅಂತ ಹೇಳಿಕೆ ಕೊಟ್ಟವರು ಯಾರು ಅಂತ ಕ್ವಶನ್ ಕೇಳಿದರು ಕೇಳಿರೋದು. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು Ernest Barker, option A Ernest Barker ಅನ್ನೋದು ಸಂವಿಧಾನದ ಕೀನೋಟ್ ಅಂತ ಹೇಳಿದವರ ಹೆಸರು. ಸೊ ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಹೇಳಿಕೆಗಳು ನಿಜ? ಬೇರೆ ಬೇರೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಂವಿಧಾನದ ಪೀಠಿಕೆ ಸಂವಿಧಾನದ ಭಾಗವಲ್ಲ ಎಂದು ಹೇಳಿದೆ. ಬಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸಂವಿಧಾನದ ಪೀಠಿಕೆಯು ಸಂವಿಧಾನದ ಭಾಗವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಸಿ ಎ ಮತ್ತು ಬಿ ಎರಡೂ ಕೂಡ ಸರಿ. ಡಿ ಮೇಲಿನ ಯಾವುದು ಅಲ್ಲ ಅಂತ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಬೇರೆ ಬೇರೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಂವಿಧಾನದ ಪೀಠಿಕೆ ಸಂವಿಧಾನದ ಭಾಗ ಅಲ್ಲ ಅಂತ ಹೇಳಿಕೆ ನೀಡಿದೆ. ಸೊ ಇದು ಸರಿ. ಬಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸಂವಿಧಾನ ಪೀಠಿಕೆಯು ಸಂವಿಧಾನದ ಭಾಗ ಆಗಿದೆ, ಅದನ್ನು ಅಮೆಂಡ್ ಕೂಡ ಮಾಡಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಸಿ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗುತ್ತೆ. ಮುಂದಿನ ಕ್ವಶನ್ ಹನ್ನೆರಡನೇ ಕ್ವಶನು, ಭಾರತೀಯ ಸಂವಿಧಾನದ ಪೀಠಿಕೆಯನ್ನು ಯಾವ ಸಂವಿಧಾನದಿಂದ ತೆಗೆದುಕೊಳ್ಳಲಾಗಿದೆ? ನಾವು ಇವಾಗಲೇ ಈಗಾಗಲೇ ಒಂದು ಕ್ವಶನಲ್ಲಿ ನೋಡಿರೋ ಹಂಗೆ ಇಂಗ್ಲೆಂಡ್ನಿಂದ ತೆಗೆದುಕೊಂಡಿಲ್ಲ ಅನ್ನೋದನ್ನು ನೋಡಿದ್ವಿ. ಸೊ ಭಾರತ ಸಂವಿಧಾನದ ಪೀಠಿಕೆಯನ್ನು ಅಮೇರಿಕಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಸೊ ಆನ್ಸರ್ ಬಂದ್ಬಿಟ್ಟು ಅಮೇರಿಕಾ ಎ. ಹದಿಮೂರನೇ ಕ್ವಶನ್ ಬಂದ್ಬಿಟ್ಟು ಈ ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಸಂವಿಧಾನದ ಪೀಠಿಕೆಯಲ್ಲಿ ಉಲ್ಲೇಖಿಸಿರುವ ಆದರ್ಶವಲ್ಲ ಅಂತ ಕೇಳಿದ್ದಾರೆ. ನ್ಯಾಯ, ಸಮಾನತೆ, ಸಮೃದ್ಧಿ, ಭ್ರಾತೃತ್ವ. ನಮ್ಮ ಸಂವಿಧಾನ ಪೀಠಿಕೆಯಲ್ಲಿ ಯಾವ್ಯಾವ ಪದಗಳನ್ನ ಬಳಕೆ ಮಾಡಿದ್ದಾರೆ ಮತ್ತು ಯಾವುದು ನಮ್ಮ ಸಂವಿಧಾನದ ಆದರ್ಶವಾಗಿಲ್ಲ ಅಂತ ಕ್ವಶನ್ ಇರೋದು. ನ್ಯಾಯ, ಸಮಾನತೆ ಮತ್ತು ಭ್ರಾತೃತ್ವ ಅನ್ನೋದನ್ನು ನಮ್ಮ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿದ್ದಾರೆ, ಸಮೃದ್ಧಿ ಅನ್ನೋದನ್ನು ಮೆನ್ಷನ್ ಮಾಡಿಲ್ಲ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಹದಿಮೂರನೇ ಕ್ವಶನ್ಗೆ ಆಪ್ಷನ್ ಸಿ is correct, ಸಮೃದ್ಧಿ ಅನ್ನೋದು ಆದರ್ಶವಲ್ಲ ಅಂತ ಉತ್ತರ ಆಗುತ್ತೆ. ನೆಕ್ಸ್ಟ್ ಹದಿನಾಲ್ಕನೇ ಕ್ವಶನ್ನು, ಮೂಲ ಸಂವಿಧಾನ ಪೀಠಿಕೆಯಲ್ಲಿದ್ದ ಪದಗಳು ಯಾವುವು? ಇದು U P S C P Y Q question. ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಸಾರ್ವಭೌಮ ಸಮಾಜವಾದಿ ಗಣರಾಜ್ಯ, ಸಾರ್ವಭೌಮ ಗಣರಾಜ್ಯ ಪ್ರಜಾಸತ್ತಾತ್ಮಕ, ಸಾರ್ವಭೌಮ ಸಮಾಜವಾದಿ ಗಣರಾಜ್ಯ ಪ್ರಜಾಸತ್ತಾತ್ಮಕ ಜಾತ್ಯತೀತ. ಈಗಾಗಲೇ ನಾವು ನೋಡಿರಂಗೆ ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಆ್ಯಕ್ಟ್ ಮೂಲಕ ನಾವು ಎರಡು ಶಬ್ದಗಳನ್ನ ಸೇರಿಸಲಾಯಿತು ನಮ್ಮ ಪೀಠಿಕೆಗೆ. ಆದರೆ ಈ ಅಮೆಂಡ್ಮೆಂಟ್ ಮಾಡೋದಕ್ಕೂ ಮುಂಚೆ ನಮ್ಮ ಮೂಲ ಸಂವಿಧಾನ ಪೀಠಿಕೆಯಲ್ಲಿ ಮುಂಚೆ ಅಡಾಪ್ಟ್ ಮಾಡಿಕೊಂಡಾಗ ಮೂಲ ಸಂವಿಧಾನದ ಪೀಠಿಕೆಯಲ್ಲಿ ಯಾವ್ಯಾವ ಪದಗಳು ಇದ್ವು ಅಂತ ಕ್ವಶನ್ ಕೇಳಿರೋದು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸಾರ್ವಭೌಮ, ಗಣರಾಜ್ಯ ಮತ್ತು ಪ್ರಜಾಸತ್ತಾತ್ಮಕ ಆಗುತ್ತೆ.
ಸೊ ಆನ್ಸರ್ ಬಂದ್ಬಿಟ್ಟು ಸಿ, ಸಾರ್ವಭೌಮ ಗಣರಾಜ್ಯ ಪ್ರಜಾಸತ್ತಾತ್ಮಕ. ನೆಕ್ಸ್ಟ್ ಹದಿನೈದನೇ ಕ್ವಶನು, ಭಾರತೀಯ ಸಂವಿಧಾನದ ಪೀಠಿಕೆಯು ಈ ಪದಗಳಿಂದ ಪ್ರಾರಂಭವಾಗುತ್ತದೆ. ನಾವು ಭಾರತದ ಜನರು, ದೇವರ ಹೆಸರಿನಲ್ಲಿ, ಭಾರತ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಅದರ ಎಲ್ಲ ನಾಗರಿಕರಿಗೆ ಸುರಕ್ಷಿತವಾಗಿರಲು ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ನಮ್ಮ ಭಾರತ ಸಂವಿಧಾನದ ಪೀಠಿಕೆಯು ಯಾವ ಪದಗಳಿಂದ ಪ್ರಾರಂಭ ಆಗುತ್ತದೆ, ಸ್ಟಾರ್ಟಿಂಗ್ ವರ್ಡ್ಸ್ ಏನು ಅಂತ ಕೇಳಿದಿರೋದು. ಸೊ ನಾವು ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯು ನಾವು ಭಾರತದ ಜನರು, we the people of India ಅಂತ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಎ, ನಾವು ಭಾರತದ ಜನರು. ಹದಿನಾರನೇ ಕ್ವಶನ್ ಬಂದ್ಬಿಟ್ಟು ಭಾರತೀಯ ಸಂವಿಧಾನದ ಪೀಠಿಕೆಯನ್ನು ಯಾವಾಗ ಅಂಗೀಕರಿಸಲಾಯಿತು ಅಂತ ಕೇಳಿದ್ದಾರೆ. ಆಪ್ಷನು ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ತು ನೂರ ಐವತ್ತು, ಇಪ್ಪತ್ತಾರನೇ ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು, ಹದಿನೈದನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು, ಒಂಬತ್ತನೇ ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು. ಫಸ್ಟು ಹತ್ತೊಂಬತ್ತು ನೂರ ನಲವತ್ತಾರು ಒಂಬತ್ತನೇ ಡಿಸೆಂಬರು ಫಸ್ಟ್ ಸಭೆ ನಡೀತು, ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಸಭೆ. ಸೊ ಇದಂತೂ ಅಲ್ಲ. ಹದಿನೈದನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ನಮಗೆ ಸ್ವಾತಂತ್ರ್ಯ ಸಿಕ್ತು, ಇದು ಕೂಡ ಅಲ್ಲ. ಜನವರಿ ಇಪ್ಪತ್ತಾರರಂದು ನಾವು ಸಂವಿಧಾನವನ್ನು ಅಡಾಪ್ಷನ್ ಮಾಡ್ಕೊಂಡ್ವಿ, ಅಂದರೆ ಅನುಷ್ಠಾನಕ್ಕೆ ತಂದ್ವಿ. ಆದರೆ ಸಂವಿಧಾನದ ಪೀಠಿಕೆಯನ್ನು ಅಂಗೀಕರಿಸಿದ್ದು ಇಪ್ಪತ್ತಾರನೇ ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಆನ್ಸರ್ ಬಂದ್ಬಿಟ್ಟು ಬಿ, ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಹದಿನೇಳನೇ ಕ್ವಶನ್, ಮುನ್ನುಡಿಯಲ್ಲಿ ಈ ಕೆಳಗಿನ ಯಾವ ಆದರ್ಶಗಳು ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯನ್ನು ಒತ್ತಿ ಹೇಳುತ್ತದೆ ಅಂತ ಕೇಳಿದ್ದಾರೆ. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಯಾವ ಆದರ್ಶಗಳು ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಗೆ ಪುಷ್ಟಿ ನೀಡುತ್ತವೆ ಅಂತ ನೋಡೋದಾದರೆ ಇಂಟಿಗ್ರಿಟಿ, ಫ್ರ್ಯಾಟರ್ನಿಟಿ ಅಂತ ಬ್ರದರ್ಹುಡ್ ಬಗ್ಗೆ ನಮ್ಮ ಪೀಠಿಕೆಯಲ್ಲಿ ಹೇಳಿದ್ದಾರೆ. ಸೊ ಈ ನಾಲ್ಕು ಆಪ್ಷನ್ಸ್ನಲ್ಲಿ ಸಮಗ್ರತೆ ಮತ್ತು ಏಕತೆಗೆ ಸಂಬಂಧಪಟ್ಟಂಗೆ ಆನ್ಸರ್ is D, ಭ್ರಾತೃತ್ವ. ನೆಕ್ಸ್ಟ್ ಹದಿನೆಂಟನೇ ಕ್ವಶನ್ನು, ಭಾರತೀಯ ಸಂವಿಧಾನದ ಪೀಠಿಕೆಯು ಯಾವ ಐತಿಹಾಸಿಕ ದಾಖಲೆಯ ಪ್ರಭಾವವನ್ನು ಪ್ರಿ ಪ್ರತಿಬಿಂಬಿಸುತ್ತದೆ ಅಂತ ಕ್ವೆಶನ್ ಕೇಳಿದ್ದಾರೆ. ಆಪ್ಷನ್ಸ್ ಬಂದ್ಬಿಟ್ಟು ಯುನೈಟೆಡ್ ಸ್ಟೇಟ್ಸ್ ಸಂವಿಧಾನ, ಮ್ಯಾಗ್ನಾ ಕಾರ್ಟಾ, ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೇಳು. ಈ ನಾಲ್ಕು ಆಪ್ಷನ್ಸಲ್ಲಿ ಭಾರತೀಯ ಸಂವಿಧಾನದ ಪೀಠಿಕೆಯು ಯಾವ ಐತಿಹಾಸಿಕ ದಾಖಲೆಯ ಪ್ರಭಾವವನ್ನು ಹೊಂದಿದೆ ಅಂತ ಕೇಳಿರೋದು. ಈಗಾಗಲೇ ನಾವು ಹೇಳಿರೋ ಹಾಗೆ ಯು ಎಸ್ದು ಸಂವಿಧಾನದ ದಿಂದ ನಾವು ಸಂವಿಧಾನದ ಪೀಠಿಕೆಯನ್ನು ಎರವಲು ಪಡ್ಕೊಂಡಿದ್ದೀವಿ. ಸೊ ಐತಿಹಾಸಿಕ ದಾಖಲೆ ಅದರದ್ದೇ ಪ್ರಭಾವ ಆಗಿರುತ್ತೆ. ಹಾಗಾಗಿ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ, ಯುನೈಟೆಡ್ ಸ್ಟೇಟ್ಸ್ ಸಂವಿಧಾನ. ಹತ್ತೊಂಬತ್ತನೇ ಕ್ವಶನ್ ಬಂದ್ಬಿಟ್ಟು ಇದುವರೆಗೂ ಭಾರತೀಯ ಸಂವಿಧಾನದ ಪೀಠಿಕೆಯನ್ನು ಎಷ್ಟು ಬಾರಿ ತಿದ್ದುಪಡಿ ಮಾಡಲಾಗಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ನು ಎರಡು, ಮೂರು, ಒಂದು, ಇದುವರೆಗೂ ತಿದ್ದುಪಡಿ ಮಾಡಿಲ್ಲ ಅಂತ ಆಪ್ಷನ್ ಇದೆ. ಈಗಾಗಲೇ ನಾವು ಹೇಳಿದ ಹಾಗೆ ಕೇಶವಾನಂದ ಭಾರತಿ ಕೇಸು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಪ್ರ ಆ ಪ್ರಕರಣದಲ್ಲಿ ಹೇಳಿರೋಂಗೆ ಸಂವಿಧಾನದ ಪೀಠಿಕೆಯನ್ನು ತಿದ್ದುಪಡಿ ಮಾಡಬಹುದು ಅಂತ ಹೇಳಿದರು. ಎಷ್ಟು ಸಾರಿ ತಿದ್ದುಪಡಿ ಮಾಡಿದ್ದಾರೆ ಅಂತ ನೋಡೋದಾದರೆ ಫೋರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಆ್ಯಕ್ಟಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಅದು ಒಂದು ಬಿಟ್ಟರೆ ಮತ್ತು ಸಂವಿಧಾನದ ಪೀಠಿಕೆ ತಿದ್ದುಪಡಿಯಾಗಿಲ್ಲ. ಸೊ ಆನ್ಸರ್ is C, ಒಂದು ಒಂದು ಬಾರಿ ಮಾತ್ರ ತಿದ್ದುಪಡಿಯಾಗಿದೆ. ನೆಕ್ಸ್ಟು ಕೊನೆಯ ಪ್ರಶ್ನೆ, ಭಾರತೀಯ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಮೂರು ಹೊಸ ಸೇರಿಸಿದ ಮೂರು ಹೊಸ ಪದಗಳು ಯಾವುದು ಅಂತ ಕ್ವೆಶನು. ಆಪ್ಷನ್ಸು ಸಾರ್ವಭೌಮ ಸಮಾಜವಾದಿ ಗಣರಾಜ್ಯ, ಸಾರ್ವಭೌಮ ಗಣರಾಜ್ಯ ಜಾತ್ಯತೀತ, ಸಮಾಜವಾದಿ ಗಣರಾಜ್ಯ ಜಾತ್ಯತೀತ, ಸಮಾಜವಾದಿ ಜಾತ್ಯತೀತ ಮತ್ತು ಸಮಗ್ರತೆ ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ಯಾವ ಮೂರು ಪದಗಳನ್ನ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಸೇರಿಸಲಾಗಿದೆ ಅಂತ ಕ್ವೆಶನು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಡಿ, ಸಮಾಜವಾದಿ ಜಾತ್ಯತೀತ ಮತ್ತು ಸಮಗ್ರತೆ. ಈ ಮೂರು ಪದಗಳು ಮೂಲ ಪೀಠಿಕೆಯಲ್ಲಿ ಇರಲಿಲ್ಲ. ಸೊ ಇದನ್ನು ನಲವತ್ತೆರಡನೇ ತಿದ್ದುಪಡಿ ಮೂಲಕ ನಮ್ಮ ಪಿ ಸಂವಿಧಾನದ ಪೀಠಿಕೆಗೆ ಸೇರಿಸಲಾಗಿದೆ. ಸೊ ಪ್ರಿಯಾಂಬಲ್ ಮೇಲಿನ ಎಮ್ ಸಿ ಕ್ಯೂ ಕ್ವೆಶನ್ಗಳನ್ನ ನೋಡಿದ್ವಿ. ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿರ್ತೀವಿ. ನೆಕ್ಸ್ಟು ಕಾನ್ಸ್ಟಿಟ್ಯೂಷನ್ ಉಳಿದ ಚಾಪ್ಟರ್ಗಳ ಮೇಲೆ ಇದೇ ರೀತಿ ಎಮ್ ಸಿ ಕ್ಯೂಗಳನ್ನ ನಿಮಗೋಸ್ಕರ ತಗೊಂಡು ಬರ್ತೀವಿ. ಸೊ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.